ಮೂವತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ. One comma five comma nine comma thirteen so on. ಈ ಸಮಾಂತರ ಶ್ರೇಣಿಯ ಪದವು ಎಪ್ಪತ್ತೇಳು ಆಗಿದೆಯೇ ಎಂಬುದನ್ನು ಸೂತ್ರದ ಸಹಾಯದಿಂದ ಪರೀಕ್ಷಿಸಿ. ಅಂದ್ರೆ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಪ್ಪತ್ತೈದು ಬರ ಎಪ್ಪತ್ತೇಳು ಬರತ್ತಾ? ಸೊ ಅದು ಎಷ್ಟನೇ ಪದ, ಇದನ್ನ ಪರೀಕ್ಷಿಸ್ಬೇಕು ಮಕ್ಕಳು. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯ ಪದ A is equal to one. So ಸಾಮಾನ್ಯ ವ್ಯತ್ಯಾಸ D is equal to A two minus A one, five minus one is equal to four ಅಲ್ವಾ? ಸೊ ಅದೇ ನೈನ್ ಮೈನಸ್ ಫೈವ್ ಮಾಡಿದಾಗ ಫೋರ್. ಸೊ ಡಿ ಏನಾಯ್ತು? ಫೋರ್ ಬರುತ್ತೆ. ಸೊ ಇಲ್ಲಿ ಎನ್ನೇ ಪದದ ಸೂತ್ರವನ್ನ ಬಳಸೋಣ. A N is equal to A plus N minus one into D. So ಇಲ್ಲಿ ಎ ಎನ್ ಎಪ್ಪತ್ತೇಳು, ಎಪ್ಪತ್ತೇಳನೇ ಪದ. ಸೊ ಇದು ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಇದೆಯೋ ಅನ್ನೋದನ್ನ ನೋಡ್ಬೇಕು ನಾವು. So one plus N minus one into four, ಎಪ್ಪತ್ತೇಳು ಮೈನಸ್ ಒಂದು is equal to N minus one into four. So ಇದೇನಾಗತ್ತೆ? ಎಪ್ಪತ್ತಾರು is equal to N minus one into four. ಎರಡೂ ಕಡೆ ನಾಲ್ಕರಿಂದ ಭಾಗಿಸಿದಾಗ ಎಪ್ಪತ್ತಾರು ಡಿವೈಡೆಡ್ ಬೈ ನಾಲ್ಕು is equal to N minus one. So ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂಬತ್ತಲೆ ಮೂವತ್ತಾರು. ಸೊ ಎನ್ ಹತ್ತೊಂಬತ್ತು is equal to N minus one. So N is equal to ಏನಾಗುತ್ತೆ? ಹತ್ತೊಂಬತ್ತು ಪ್ಲಸ್ ಒಂದು is equal to ಇಪ್ಪತ್ತು ಆಗತ್ತೆ. ಸೊ ಇಲ್ಲಿ ಎನ್ನ ಬೆಲೆಯು ಧನ ಧನಾತ್ಮಕ ಪೂರ್ಣಾಂಕ ಇಪ್ಪತ್ತು ಆಗಿರುವುದರಿಂದ ಎಪ್ಪತ್ತೇಳು ಏನಾಗುತ್ತೆ? ಈ ಸಮಾಂತರ ಶ್ರೇಣಿಯ ಒಂದು ಪದವಾಗಿದೆ.